ನರಸಿಂಹ ಸರ್, ಈಗ ಇವರು ಕಮಲ್ ಹಾಸನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಿಮ್ಮ ಅನಿಸಿಕೆ ಏನು ಸರ್? ಈಗ kannada ಹುಟ್ಟಿದ್ದು ತಮಿಳ್ ಭಾಷೆಯಿಂದ ಅಂತ ನಿಮ್ಮ ಅನಿಸಿಕೆ ಏನು ಈಗ kannada ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷರಾಗಿ?
ಸರ್, ಆ್ಯಕ್ಚುಲಿ ಅದು ಇತಿಹಾಸ ಚೆನ್ನಾಗಿ ತಿಳ್ಕೊಂಡು ಮಾತಾಡಬೇಕಾಗತ್ತೆ.
ಹ್ಮ್ ಹ್ಮ್
ಕೆಲವರು ವಾದ ನಮ್ಮದು ಆ ಕಾಲದಿಂದ ಸಮಕಾಲದಿಂದನೇ ಬರ್ತಾ ಇದ್ದೇವೆ.
ಹ್ಮ್
ನಾವೇನು ದ್ರವಿಡ ಅಂತ ಇತ್ತಲ್ಲ, ಅದರಿಂದ ಎಲ್ಲ ಸಮೂಹ ಒಂದೇ ಕಾಲದಲ್ಲಿ ಎಲ್ಲ ಲ್ಯಾಂಗ್ವೇಜ್ ಹುಟ್ಟಿರೋದು ಅಂತ ಕೆಲವರು ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಇತಿಹಾಸ ಬಗ್ಗೆ ಎರಡು ಸಾವಿರದ ಮೇಲೆ ವರ್ಷಗಳ ಹಿಂದೆ ಹಿಂದೆ ಆಗಿರೋದು ಇದೆಲ್ಲ ತಿಳ್ಕೊಂಡು ಮಾತಾಡಬೇಕಾಗಿತ್ತು ಅವರು.
ಹ್ಮ್ ಹ್ಮ್
ಏಕೆ ಏಕೆ ಅವ್ರಿಗೂ ಅನಿಸಿದ್ದ ಅಂದ್ಬಿಟ್ಟಿದ್ದಾರೆ.
ಹ್ಮ್
ಅದು ಎಲ್ಲೋ ಒಂದು ಕಡೆ ನಮ್ಮ kannada ಜನತೆಗೆ ಒಂದು ಇದಾಗತ್ತೆ, ಬೇಸರ ಆಗತ್ತೆ. ಅವ್ರ ಬಗ್ಗೆ ಎಲ್ಲರಿಗೂ ಒಳ್ಳೆ ಅಭಿಪ್ರಾಯ ಇದೆ.
ಈಗ ಶಿವರೊಂದು ಮಾತಾ ಹೇಳಿದ್ರು ಸರ್, kannada ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಾದಂಥ ಶಿವರಾಜ್ ತಂಗಡಗಿ ಒಂದು ಮಾತಾಡಿದ್ರು, ಕ್ಷಮೆ ಕೇಳಬೇಕು ಕಮಲ್ ಹಾಸನ್, ಇಲ್ಲಾಂದ್ರೆ ಅವ್ರ ಚಿತ್ರಗಳಿಗೆ ನಿಷೇಧ ಇರಬೇಕು ಅಂತ ನಾವು kannada ಚಲನಚಿತ್ರ ವಾಣಿಜ್ಯ ಮಂಡಳಿಗೆ, ಅಂದ್ರೆ ತಮಗೆ kannada ಚಲನ ಚಲನಚಿತ್ರ ವಾಣಿಜ್ಯ ಮಂಡಳಿನ ಪತ್ರ ಬರ್ತೀನಿ ಅಂತಂದ್ರು.
ಅವ್ರು ಅವರು ಹಾಂ ಸರ್ ಹ್ಞೂ
ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಖಂಡಿತ ಖಂಡಿತ ಎಲ್ಲರೂ ಆಲ್ರೆಡಿ ಒಂದು ಹತ್ತು ಸಂಘಟನೆ ಅವ್ರು ಕೊಟ್ಟಿದ್ದಾರೆ ಸರ್.
ಹಾ, ಏನಂತ?
ಅದ್ರ ಇದೇ ಈ ಥರ ಅವ್ರದ್ದು ಬ್ಯಾನ್ ಮಾಡಬೇಕು, ಅವರು ಬಹಿರಂಗವಾಗಿ ಅನಿಸಿಕೆ.
ಹ್ಮ್ ಹಾ ಏ
ಹಾಗಾಗಿ ನಾವು ನಾಳೆ ಚರ್ಚೆ ಮಾಡ್ತಾ ಇದ್ದೀವಿ ಸರ್.
ಹಾಂ ಸರ್, ಈಗ ಎಲ್ಲ ಬೇರೆ ಬೇರೆ kannada ಸಂಘಟನೆ ಕೊಟ್ಟಿದ್ದಾರೆ ಸರ್, ಕೊಟ್ಟಿದ್ದಾರೆ ಸರ್ ಇದು ಮನವಿನ?
ಹೌದು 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 ಹೌದು
ಓಕೆ, ಏನು ಕೊಟ್ಟಿದ್ದಾರೆ ಸರ್ ಮನವಿನ ಸರ್?
ಸರ್, ಇದೆ ಅವರು ಇದು ಇದೆ ನಾ ಐದು ಐದನೇ ತಾರೀಕು ರಿಲೀಸ್ ಆಗ್ತಾ ಇದೆಯಲ್ಲ
ಹ್ಞೂ ಹಾಂ, ತಗ್ಗ thug life ಅಂತ,
thug life ಅಂತ ಹೇಳಿ, ಅಷ್ಟರೊಳಗೆ ಅವರು ಬಹಿರಂಗವಾಗಿ ಕ್ಷಮಾಪಣೆ ಕೇಳಬೇಕು ಚೇಂಬರ್ ಮುಖಾಂತರ ಅಂತ ಕೇಳಿದ್ದಾರೆ.
ಹ್ಞೂ ಹ್ಞೂ
ಅದಕ್ಕೆ ನಾಳೆ ಚರ್ಚೆ ಮಾಡ್ತಾ ಇದ್ದೀವಿ.
ಹ್ಞೂ
ಆ ವೇದಿಕೆಯಲ್ಲಿ ಶಿವಣ್ಣವರು ಇದ್ದರು, ಅವ್ರಿಗೂ ಸಹ ನಾವು ಇದು ಮಾಡ್ತಾ ಇದ್ವಿ, ಅವ್ರ ಜೊತೆಗೆ ಸೇರ್ಕೊಂಡು ಮಾತಾಡೋಣ ಅಂತ ಇದ್ವಿ.
ಹ್ಞೂ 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 ಹಾಂ
ಅದು ನಾಳೆ ಏನು ಚರ್ಚೆ ಆಗೋಣ ಅನ್ನೋದು ನಾಳೆ ಮಧ್ಯಾಹ್ನ ಮೇಲೆ ನಮಗೆಲ್ಲ ಗೊತ್ತಾಗುತ್ತೆ ಸ್ಟೇಟ್ಗೆ.
ಹ್ಞೂ ಹಾಂ, ಓಕೆ ಸರ್.
ಹ್ಞೂ
ಈಗ ಒಂದು ಇನ್ನು ಯಾವತ್ತು ಸಭೆ ಸೇರ್ತಾ ಇದ್ದೀರಿ ಸರ್?
ನಾಳೆನೇ ಸರ್, ನಾಳೆ ನಾಳೆ
ನಾಳೆ ಸೇರ್ತಾ ಇದ್ದೀರಾ? ಹ್ಞೂ ಓಕೆ.
ಹೌದೌದು.
ಒಂದು ವೇಳೆ ಏನಾದರೂ ಕೂಡ ಸರ್ ಅವರು ಕ್ಷಮೆ ಕೇಳಿಲ್ಲ ಅಂತಂದರೆ ಮುಂದೆ ಸರ್ ತೀರ್ಮಾನ ತಮ್ಮದು?
ಅದೇ ಅದೇ ಮುಂದಿನ ತೀರ್ಮಾನ ನಾವು ನಾಳೆ ತಗೊಳ್ತಾ ಇದ್ವಲ್ಲ.
ಓಕೆ, ಅವರು ಅವ್ರ ಸಿನಿಮಾನ ಏನಾದ್ರು ಬ್ಯಾನ್ ಮಾಡೋಂಥ ಸಾಧ್ಯತೆ ಇದೆ ಸರ್?
ಹ್ಞೂ ಸರ್, ಎಲ್ಲರೂ ಬ್ಯಾನ್ ಮಾಡಲೇಬೇಕಂತ ಕೇಳ್ತಾ ಇದ್ದಾರೆ.
ಹಾಂ
ಹಾಂ, ನಾವು ಅದಕ್ಕೆ ಇದು ಮಾಡಬೇಕಲ್ಲ, ನಾವು ಚರ್ಚೆ ಮಾಡ್ತಾನೆ ತೀರ್ಮಾನ ತಗೋಬೇಕು.
ಹ್ಞೂ ಹ್ಞೂ ಹ್ಞೂ
ಅವರ ಏನು ಅವ್ರದ್ದು ವಿತರಣೆ ಮಾಡ್ತಾ ಇದ್ದಾರಲ್ಲ ಅವ್ರನ್ನೂ ಕರೀತಾ ಇದ್ವಿ, ನಮ್ಮ ಶಿವಣ್ಣವ್ರಿಗೂ ಸಂಪರ್ಕ ಮಾಡ್ತಾ ಇದ್ವಿ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇವೆಲ್ಲ ಚರ್ಚೆ ಆದಮೇಲೆ ಗೊತ್ತಾಗೋದು
ಓಕೆ. ಇವಾಗ ನಿಮ್ಮ ಅನಿಸಿಕೆ ಸರ್, ಅವ್ರು ಕ್ಷಮೆ ಕೇಳಿದ್ರೆ ಬ್ಯಾನ್ ಮಾಡ್ತೀರಾ ನೀವು ಆ ಸಿನಿಮಾನ, ಅವ್ರ ಸಿನಿಮಾನ? ಅಲ್ಲಿ
ಸರ್. ಖಂಡಿತ ನಾವೆಲ್ಲ ಚರ್ಚೆ ಮಾಡಿ ಏನು ತೀರ್ಮಾನ ತಗೊಳ್ಕೆ ಅದು ನಾವು ಬದ್ಧವಾಗಿರ್ತೀವಿ ಸರ್.
ಓಕೆ.
ಹಾಂ
ನಿಮ್ಮ ವಾಣಿಜ್ಯ ಮಂಡಳಿ ಅಧ್ಯಕ್ಷರಾಗಿ ನೀವೇ ಸರ್, ನಿಮ್ಮ ಅನಿಸಿಕೆ ಏನು ಸರ್ ಈಗ ಎಲ್ಲ ಚರ್ಚೆ ಬೇರೆ?
ಸರ್, ಮಾತಾಡಿರೋದು ಮಾತಾಡಿರೋ ತಪ್ಪಂತೇನು ನಿನ್ನೆನೇ ಹೇಳಿಕೆ ಕೊಟ್ಟಿದ್ದೀವಿ ಸರ್.
ಓಕೆ,
ಮಾತಾಡಬಾರ್ದಾಗಿತ್ತು, ಮಾತಾಡಿದ್ದಾರೆ, ತಪ್ಪದು.
ಹಾಂ ಹಾಂ ಹ್ಞೂ.
ಇತಿಹಾಸ ತಿಳ್ಕೊಂಡು ಮಾತಾಡಬೇಕಲ್ವಾ?
ಹೌದು. ಈಗ ಕಮಲ್ ಹಾಸನ್ ಸಿನಿಮಾ ಬ್ಯಾನ್ ಸಂಬಂಧಪಟ್ಟ, ನಿಷೇಧ ಸಂಬಂಧಪಟ್ಟಂತೆ ನಾಳೆ ಸಭೆ ಸೇರಿ ತೀರ್ಮಾನ ಕೈಗೊಳ್ತೀರಾ?
ನಿಷೇಧ ಅಂತಲ್ಲ, ಏನು ಮಾಡಬೇಕು ನಾವು ಅವರ ಇದಕ್ಕೆ.
ಹಾಂ ಹ್ಞೂ
ಐದನೇ ತಾರೀಕೇನೋ ಒಂದು ರಿಲೀಸ್ ಆಗ್ತಾ ಇದೆಯಲ್ಲ, ಅದರದ್ದೇ ಮೇಯ್ನಾಗಿ ಚರ್ಚೆ ಇರುತ್ತೆ ಸರ್.
ಹ್ಞೂ ಏನು ಮಾಡಬೇಕು ಮುಂದೆ? ನಿಷೇಧ ಮಾಡಬೇಕೋ ಬೇಡವೋ ಅಥವಾ ಹೆಂಗೆ ಏನು ಅಂತ ಅಂತ ಆ ರೀತಿ ತೀರ್ ಚರ್ಚೆನಾ?
ಬೇಡವೋ ಅಲ್ಲಿ ಇದರಲ್ಲಿ ಮಧ್ಯದಲ್ಲಿ ಶಿವಣ್ಣವರೆಲ್ಲ ಇದ್ದಾರೆ, ಅವ್ರಿಗೆಲ್ಲ ಸಂಪರ್ಕ ಮಾಡಿನೇ ನಾವು ಮಾಡಬೇಕಾಗಿ ಬರುತ್ತೆ.
ಹ್ಞೂ
ಇದೆ ಇದೆ
ಓಕೆ. ನಾಳೆ ಯಾರು ಸಭೆ ಸರ್? ನಾಳೆ ಯಾರ್ಯಾರ್ದು ಸರ್ ಸಭೆ?
ಹಾಂ
ನಾಳೆ ಯಾರ್ಯಾರು ಸರ್ ಸಭೆ?
ಸರ್, ನಾವು ಮಾಜಿ ಅಧ್ಯಕ್ಷರುಗಳು, ನಮ್ಮ ಪದಾಧಿಕಾರಿಗಳು, ಆಮೇಲೆ ಏನು ವಿತರಕ ಸಂಘ ಇದೆಯಲ್ಲ ಅವರು, ಎಕ್ಸಿಬ್ಯೂಟರ್ ಸಂಘದವರು ಎಲ್ಲರೂ ಎಲ್ಲರೂ ಸೇರಿಕೊಂಡು ಒಂದು ತೀರ್ಮಾನ ತಗೊಳ್ತೀವಿ ಸರ್.
ಹ್ಞೂ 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 ಹ್ಞೂ
ಸಾಧ್ಯವಾದರೆ ಶಿವಣ್ಣನೂ ನಾವು ಭೇಟಿ ಆಗ್ತಾ ಇದ್ದೀವಿ, ಅವರು ಹೇಳಿಕೆ ಮುಖ್ಯವಾಗತ್ತೆ ಇಲ್ಲಿ, ಅವ್ರನ್ನೂ ಸಂಪರ್ಕ ಮಾಡಿ ನಾವು ಚರ್ಚೆ ಮಾಡ್ತೀವಿ ಸರ್.
ಹ್ಞೂ ಹ್ಞೂ ಹಾಂ. ಇಲ್ಲಿವರೆಗೂ ನಿಮ್ಮ kannada ಚಲನಚಿತ್ರ ನಟರು ಯಾರು ಮಾತಾಡಿಲ್ಲಲ್ಲ ಸರ್ ಇದು ಇದ್ರ ಬಗ್ಗೆ?
ಏನು? ಯಾ ಇಲ್ಲ ಇಲ್ಲ
kannada ಚಲನಚಿತ್ರ ನಟರು ಯಾರು ಕೂಡ ಮಾತಾಡಿಲ್ಲ ಇದ್ರ ಬಗ್ಗೆ.
ಇಲ್ಲ, ಯಾರು ಯಾರೂ ಇದು ಮಾಡಿಲ್ಲ ಇಲ್ಲಿವರೆಗೂ.
ಹಾಂ ಹಾಂ
ಅದನ್ನೇ ಹೇಳಿದೆ, ಅದೇ ನಾಳೆ ಚರ್ಚೆ ಮಾಡ್ತೀವಿ ಸರ್, ಎಲ್ಲರ ಜೊತೆ ಚರ್ಚೆ ಮಾಡಿಬಿಟ್ಟು ಏನು ಮಾಡಬೇಕು.
ಹಾಂ
ಸೊ ಸ್ಟೇಟ್ ವೈಸ್ ಸಂಬಂಧಪಟ್ಟಿದ್ದ ವಿಷಯ ಅಲ್ವಾ, ನಾವು ಮಾತಾಡ್ತೀವಿ ಸರ್.
ಹೌದು. ಓಕೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.